ಅಪರೇಷನ್ ಸಿಂಧೂರ್ ಯಶಸ್ವಿ ಹಿನ್ನೆಲೆ ಔರಾದ್‌ನಲ್ಲಿ ತಿರಂಗಾ ಯಾತ್ರೆ. ಔರಾದ್ ಶಾಸಕ ಹಾಗೂ ಮಾಜಿ ಸಚಿವ ಪ್ರಭು ಚೌಹಾಣ್ ನೇತೃತ್ವದಲ್ಲಿ ತಿರಂಗಾ ಯಾತ್ರೆ. ಯಾತ್ರೆಯಲ್ಲಿ ತಿರಂಗಾ ಧ್ವಜ ಹಿಡಿದು ಹೆಜ್ಜೆ ಹಾಕಿದ ಚೌಹಾಣ್. ತಿರಂಗಾ ಯಾತ್ರೆ ವೇಳೆ ಪ್ರಭು ಚೌಹಾಣ್ ಆರೋಗ್ಯದಲ್ಲಿ ಏರುಪೇರು. ಸುಸ್ತಾಗುತ್ತಿದ್ದಂತೆ ಆಸ್ಪತ್ರೆಗೆ ಕರೆದೊಯ್ದ ಬಿಜೆಪಿ ಕಾರ್ಯಕರ್ತರು. ಔರಾದ್ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಚೌಹಾಣ್. ನಗರದ ಐಬಿಯಿಂದ ಎಪಿಎಂಸಿ ವೃತ್ತದವರೆಗೆ ನಡೆದ ತಿರಂಗಾ ಯಾತ್ರೆ.
ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಮಕ್ಕಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಬಸವೇಶ್ವರ ವೃತ್ತದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲರಿಗೂ ಸಹಕರಿಸಬೇಕು. ಬೋಲೋ ಭಾರತ್ ಮಾತಾ ಕೀ! ಬೋಲೋ ಭಾರತ್ ಮಾತಾ ಕೀ!
ನಾವು ಎಲ್ಲಕ್ಕಿಂತ ಮೊದಲ ನಾವೆಲ್ಲರೂ ದೇಶಕ್ಕಾಗಿ ಮೊದಲು ನಮ್ಮ ತ್ಯಾಗ ಸೇವೆಯನ್ನ ನಾವು ಮುಡಿಪಾಗಿಡಬೇಕು. ಯಾರು ದೇಶಕ್ಕಾಗಿ ತ್ಯಾಗ ಸೇವೆ ಮುಡಿಪಾಗಿಡ್ತಾರಲ್ಲ, ಅವರು ನಿಜವಾದ ದೇಶಭಕ್ತರಾಗ್ತಾರ. ನಿಮ್ಮ ಒಂದು ಸಣ್ಣ ನಡೆದ ಸರ್, ನನ್ನ ಗಂಡ ದೇಶಭಕ್ತ, ನನ್ನ ಗಂಡನ ಗಂಡ, ನನ್ನ ಗಂಡನ ತಂದಿ ದೇಶಭಕ್ತ. ಅದಕ್ಕ ಅಂಥವ್ರ ಹೊಟ್ಟೆಲಿರ್ತಕ್ಕಂಥ ನನ್ನ ಮಗ ದೇಶದ್ರೋಹ ಕೆಲಸ ಮಾಡೋ ಸಲುವಾಗಿ ಆ ರೈಲ್ವೆ ಹಳಿಯನ್ನ ಕಿತ್ತುತ್ತಾ ಇದ್ದಾನೆ. ರೈಲ್ವೆ ಹಳಿ ಕಿತ್ತು ಸಾವಿರಾರು ಜನರನ್ನ ಆಕ್ಸಿಡೆಂಟ್ ಮಾಡ್ಬೇಕಂತ ಇದ್ದಾನೆ. ಆದ್ರಿಂದ ದೇಶಭಕ್ತ ಮೆರೆದಂತ ನಮ್ಮ ನಾಡು, ನಮ್ಮ ನುಡಿ, ಆ ನಾಡು ನುಡಿಗಾಗಿ ನಾವೆಲ್ಲನೂ ಸಮರ್ಪಣೆ ಮಾಡುವಂತ ನಾವೆಲ್ಲ ಸಿದ್ಧರಾಗಿರ್ಬೇಕು. ಮೊನ್ನೆ
ಸ್ವಲ್ಪ ಸೈಡ್ ಬರ್ರಿ ಸರ್, ಸೈಡ್ ಬರ್ರಿ. ರೈಟ್, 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 ಸಾಕು, ಸಾಕು, ಸಾಕು. ರೈಟ್.
ಹಾಂ ರೀ, ಹೇಳ್ರಿ. ನಂಬರ್ ರಾಮಣ್ಣ ಕೊಟ್ಟನು, ಅವಾಗಿದ್ದ ನಂಬರ್ ಕೊಟ್ಟನು, ಸುಮಾರು ಮಿಸ್.
ತಿರಂಗ ಯಾತ್ರೆಯಲ್ಲಿ ಭಾಗಿಯಾದ ಮಾಜಿ ಸೈನಿಕರು ಹಾಗೂ ವಿದ್ಯಾರ್ಥಿಗಳು. 500 ಅಡಿ ಉದ್ದದ ತಿರಂಗ ಹಿಡಿದು ಸಾಗುತ್ತಿರುವ ವಿದ್ಯಾರ್ಥಿಗಳು. ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್, ಬಿಜೆಪಿ ಮುಖಂಡರು ಹಾಗೂ ಸ್ವಾಮೀಜಿಗಳು, ವಿದ್ಯಾರ್ಥಿಗಳು ಭಾಗಿ. ರೋಹನ್ ಮನೋಹರ್, C9 KANNADA, Bidar.